ನಮಸ್ಕಾರ ಕರ್ನಾಟಕ ಜನತೆ, ಹೊಸ ವಿಡಿಯೋ ಮೂಲಕ ನಾನು ಬಂದೇನ್ರಿ. ನಮ್ಮ ಮನೆ ಹತ್ರ ನೀರಿನ ವ್ಯವಸ್ಥೆ ಅಷ್ಟು ಮಟ್ಟಿಗೆ ಇಲ್ಲರಿ. ನೀರು ನಾವು ಟ್ಯಾಂಕರ್ ಮೂಲಕ ತೊಗೊಂಬಂದು ಮನೆಗೆ ಹಾಕ್ಸ್ಕೊತಿದ್ವಿ ರೀ. ಆದ್ರೆ ಮಳೆಗಾಲದೊಳಗೆ ನೀರನ್ನ ಮಳೆ ನೀರು ಯಾವ ಥರ ಸೇವನೆ ಮಾಡಬೇಕಂತ ನಮ್ಮ ಪಪ್ಪ ತಲೆ ಓಡಿಸಿ ಪೈಪ್ ಮುಖಾಂತರ ಟೆರಸ್ ಮೇಲೆ ನೀರು ಸುಳ್ಳ ಖಾಲಿ ಗಟ್ರಕ್ಕೆ ಬಿಡೋ ಬದ್ಲು ಆ ನೀರನ್ನ ಯಾವ ಥರ ನಾವು ಅಂಡರ್ಗ್ರೌಂಡ್ ಟ್ಯಾಂಕಿಗೆ ನೀರು ಬಿಟ್ಕೋಬೋದು ಅಂತಂದು ಆ ಪೈಪ್ನೆಲ್ಲ ಜೋಡಣೆ ಮಾಡ್ಯಾರ ರೀ. ನೋಡಿರಿ, ನೀರೆಲ್ಲ ಮಳೆ ನೀರು ಬಂದು ನಾವು ಕಸ ಹೊಡೆದಿರ್ತೇವೆ ಮೊದ್ಲು ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಈ ನೀರು ಈ ಥರ ಪೈಪ್ ಮೂಲಕ ಗಟ್ರಕ್ಕೆ ಹೋಗೋ ಬದ್ಲು ತೆಳಗೆ ಟ್ಯಾಂಕಿಗೆ ಅದನ್ನ ಅಟ್ಯಾಚ್ಮೆಂಟ್ ಮಾಡ್ಯಾರ. ಯಾವ ಥರ ಅಂದ್ರೆ ನೋಡಿರಿ, ಈ ಪೈಪ್ ಏನು ಗಟ್ರಿಗೆ ನಾವು ಕಳ್ಸಿರ್ತೇವಲ್ಲ ರೀ, ಅದನ್ನು ಇಲ್ಲೊಂದು ಕೀ ಕೊಟ್ಟು ಇಲ್ಲಿ ಪೈಪ್ನ ಈ ಥರ ತಂದು ಅಂಡರ್ಗ್ರೌಂಡ್ ಟ್ಯಾಂಕಿಗೆ ಈ ಥರ ಹಾಕಿದಾರೆ ನೋಡಿರಿ. ನಮ್ಮ ಪಪ್ಪನ ಮಾಡ್ಯಾರ ರೀ ಇದನ್ನು. ನೋಡಿರಿ, ಈ ಥರ ನೀರು ಬರುತ್ತೆ ರೀ ಮಳೆಗಾಲದೊಳಗೆ. ನೋಡಿರಿ, ನಾವು ತಲೆ ಓಡಿಸಿ, ನಮ್ಮ ಪಪ್ಪ ತಲೆ ಓಡಿಸಿ ಮಾಡ್ಯಾರ ನೋಡಿರಿ ಇದನ್ನು. ಮಳೆಗಾಲದಾಗ ನಮಗೆ ನೀರಿನ ಕಡಿಮೆ ಏನು ಬೀಳೋದಿಲ್ಲ ನೋಡಿರಿ. ನೀವು ಈ ಥರ ಮಾಡಿರಿ. ಧನ್ಯವಾದಗಳು.